ನೋಡು, ತಲಕಾಡಿನ ಕಾವೇರಿ ನದಿಯ ತೀರದಲ್ಲಿ ಇದ್ದೀವಿ ನೋಡಿ. ಈಗ ಬೇರೆ ಕಡೆ ಎಲ್ಲ ಮಳೆ ತುಂಬ ಚೆನ್ನಾಗಿ ಆಗ್ತಾ ಇರೋದ್ರಿಂದ ಈ ತಲಕಾಡಿನಲ್ಲಿರುವಂಥ ಕಾವೇರಿ ನದಿ ಕೂಡ ಉಕ್ಕಿ ಹರಿತಾ ಇದೆ ನೋಡಿ. ಒಳಗಡೆಗೆ ಬಿಡ್ತಾ ಇದೆ. ನದಿ ದಡಕ್ಕೆಲ್ಲ ನೀರು ತುಂಬಿಕೊಂಡಿದೆ ನೋಡಿ. ಅಲ್ಲೆಲ್ಲ ಮುಳುಗೋಗಿದೆ ಕೆಲವೊಂದು ಪ್ರದೇಶಗಳು ನೋಡಿ. ಇಲ್ಲೆಲ್ಲ ಇಷ್ಟು ಮಾತ್ರ ಬಿಡುತ್ತಾರೆ ಅಷ್ಟೇ, ಒಳಗಡೆಗೆ ಬಿಡ್ತಾ ಇಲ್ಲ. ನೋಡ್ತಾ ಇದ್ರೆ ಕಣ್ಣು ಮನ ಎರಡೂ ಕೂಡ ತುಂಬಿ ತುಳುಕ್ತಾ ಇದೆ. ಆ ನೀರಿನ ನೀರು ಹರಿತಾ ಇರುವಂಥ ಆ ಶಬ್ದ ಕೇಳಿಸ್ಕೊಳ್ತಾ ಇದ್ರೆ ಯಾವುದೇ ಸಂಗೀತಕ್ಕೆ ಕಡಿಮೆ ಇಲ್ಲ, ಆ ರೀತಿ ಇದೆ. ತಂಗಾಳಿ ಬೀಸ್ತಾ ಇದೆ. ಸ್ವಲ್ಪ ಮಳೆ ಇರೋದ್ರಿಂದ ಸ್ವಲ್ಪ ಜನಸಂದಣಿ ಕೂಡ ಕಡಿಮೆ ಇದೆ. ಇಲ್ಲದೆ ಇನ್ನೂ ಕೂಡ ಕ್ರೌಡ್ ಇರ್ತಾ ಇತ್ತು. ಇಲ್ಲಿ ನೋಡಿ, ನಮ್ಮ ಹುಡುಗರೆಲ್ಲ ಚಾಟ್ಸ್ನ ಮೇಯೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಇವ್ರು ನೋಡಿ ಚಾಟ್ಸ್ನ ತಿನ್ನೋದ್ರಲ್ಲೇ ಬ್ಯುಸಿ ಇದ್ದಾರೆ. ಇವ್ರಿಗೆ ನಾವು ಲೆಕ್ಕಕ್ಕೆ ಇಲ್ಲ. ಹಲೋ, ಸ್ವಲ್ಪ ನೋಡಿ ನಮ್ಮ ಕಡೆ.
Torture of camera photos photos.
Okay, take care. Wow,
ಪುನಃ
ಬಾಳೆಕಾಯಿ ಚಾಟ್ಸು ಸೋ ನೈಸ್.
ತುಮ್ಮು ಕಾರಣ ಕಾರಣವ ಪ್ರೀತಿ ಎಲ್ಲಿ ಹೋದರು ನಾನು ನಾನೂರು ಫೋಟೋ ಮೇಲೆ ಅದ್ರಲ್ಲಿ ಒಂದು ಸರಿ ಚೆನ್ನಾಗ್ ಬರ್ಬೇಕು, ಹಿಂದ್ಗಡೆ ಯಾರು ಬರ್ಬಾರ್ದು.
ಚೆನ್ನಾಗಿ ಎಂಜಾಯ್ ಮಾಡಿ ಹೋಗಿ. ಇನ್ನೂರು ಏನಾದ್ರು ಬೇಕಾದ್ರೆ ತೊಗೊಳ್ಳಿ,
ವಿಡಿಯೋದಲ್ಲಿ ಅದನ್ನೇ ಕೊಡೆ.
ಆದರೆ ದುಡ್ಡು ಮಾತ್ರ ನೀವೇ ಪೇ ಮಾಡಿ, ಓಕೆನಾ?
ಹಾ, ಮಾಡ್ತಾನೆ ಅವನ್ ಕ್ಯಾಮ್ರಾಮನ್ ಆಗಿದ್ರೆ ನಾವೆಲ್ಲ
ಇಲ್ಲಿ ನೋಡಿ, ನಮ್ಮ ಸುಪುತ್ರಿಯವರು
ಕೊಟ್ಟಿದ್ದಾನೆ. ಅದಕ್ಕಾಗಿ
ಅಮ್ಮನ್ನ ಬಿಟ್ಟು ಅಕ್ಕಂದಿರ ಜೊತೆ ಸೇರ್ಕೊಂಡ್ಬಿಟ್ಟಿದ್ದಾರೆ.
ತಲಕಾಡು ನದಿಯಲ್ಲಿ
ಬೇಡ, Okay, thank you.
ಎತ್ತರ ತೋರ್ಸಿ ಕಟ್ ಮಾಡು.